ಏನೇ ಅಂದ್ರೂ ನಂಗೆ ಖುಷಿಯಾಗಿದೆ ಏನಪ್ಪ ಅಂತ ಹೇಳಿದ್ರೆ, ಫ್ರೆಂಡ್ಲಿ ನೇಚರ್ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂದರೆ, ನಾವು ಹೊರಗಡೆ ನೋಡ್ತಾ ಇದ್ವಿ, ಎಲ್ಲ ಬರ್ತಾ ಇದ್ರು ನಿಮ್ಮ ಫ್ರೆಂಡ್ಸು, ಅಕ್ಕಪಕ್ಕದವರೆಲ್ಲರೂ ಕೂಡ. ಮೇ ಬಿ ಒಳಗೆ ಹೆಂಗಿದ್ರು ಹಾಗೆ ಹೊರಗೆ ಕೂಡ ಸಾಕಷ್ಟು ಫ್ರೆಂಡ್ಸ್ಗಳನ್ನ ಸಂಪಾದನೆ ಮಾಡಿದ್ದೀರಾ ಅಂತ ಅನಿಸುತ್ತೆ. ನಿಮ್ಮ ಫ್ರೆಂಡ್ಸ್ ಬಗ್ಗೆ, ನಿಮ್ಮ ಸರ್ಕಲ್ ಬಗ್ಗೆ, ನಿಮ್ಮ ಜೊತೆ ನಿಂತಂಥವ್ರ ಬಗ್ಗೆ ಹೇಳೋದಕ್ಕೆ ಏನು ಇಷ್ಟಪಡ್ತೀರಾ?
ಅಪ್ಪ ಅಮ್ಮ ಹೋದ್ಮೇಲೆ ನನ್ನ ಬದುಕಿಗೆ ಒಂದು ಟರ್ನ್ ಕೊಟ್ಟಿದ್ದೆ ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಅಮ್ಮ ಹೋದ್ಮೇಲೆ ನಾನು ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ಏನೂ ಬೇಡ, ಒಂದಷ್ಟು ಆಡಿಷನ್ ಕಾಲ್ಸ್ ಬರೋದು, ಒಂದಷ್ಟು ಆಪರ್ಚುನಿಟೀಸ್ ಬರೋದು ಕರಿಯರ್ ವೈಸ್, ಬಟ್ ನಾನು ಯಾವುದಕ್ಕೂ ಹೋಗ್ತಾ ಇರಲಿಲ್ಲ. ಮನೇಲಿ ಒಳ್ಳೆ ಗೂಡು ಥರ ಕೂತ್ಕೊಂಡ್ಬಿಟ್ಟಿದ್ದೆ, ಗುಬ್ಬಚ್ಚಿ ಥರ ಗೂಡೊಳಗಡೆ. ತುಂಬ ಡಿಪ್ರೆಷನಲ್ಲಿದ್ದೆ. ಬಟ್ ಆಫ್ಟರ್ that ಏನಾಗುತ್ತೆ, ನನ್ನ ಫ್ರೆಂಡ್ಸ್ ಬಂದು ಇಲ್ಲ this is not right, ಒಂದು ಸರಿ ದಾರಿಗೆ ತ ಕರ್ಕೊಂಡು ಹೋಗ್ತಾರೆ ನನ್ನ. ಇಲ್ಲ ಒಂದು ಆಡಿಷನ್ ಇದೆ ನಿಮ್ದು, ಇದು ಇಂಪಾರ್ಟೆಂಟ್, ನೀನು ಅಟೆಂಡ್ ಆಗಲೇಬೇಕು ಅಂದಾಗ ಬರೋದು ನಾಗಿಣಿ ಝೀಯಲ್ಲಿ. ಸೊ ಅದು ನನ್ನ ಲೈಫ್ನ ಒಂದು ಟರ್ನಿಂಗ್ ಪಾಯಿಂಟ್. ಟರ್ನಿಂಗ್ ಪಾಯಿಂಟ್ ಅನ್ನೋದಕ್ಕಿಂತ ಅದು ಒಂದು ಹೊಸ ಲೈಫ್ ತಂದುಕೊಡ್ತು ನನಗೆ ನಾಗಿಣಿ ಸೀರಿಯಲು. ಅದಕ್ಕೆ ನಾನು ರಾಮ್ಜಿ ಅವ್ರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ, ಆ್ಯಂಡ್ ಝೀ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅದಕ್ಕೆ. ಎಸ್, ಅದೊಂದು ಹೊಸ ಜೀವನ ತಂದುಕೊಡ್ತು ಆ್ಯಂಡ್ ಅಲ್ಲಿಂದ ನನ್ನ ಹೊಸ ಜೀವನ ಶುರುವಾಗುತ್ತೆ.
ಓಕೆ, ತುಂಬ ಬ್ಯೂಟಿ ನೀವು. ಇವನ್ ನಮ್ಗಳಿಗೂ ಕೂಡ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡೋಣ ಅಂತ ಅನ್ಸುವಂಥ ಸೌಂದರ್ಯ ದೇವರು ಕೊಟ್ಟಿದ್ದಾರೆ. ಈ ಚೆಲುವೆಯ ಮನಸ್ಸನ್ನ ಕದ್ದಂತಹ ಕುವರ ಯಾರು ಇಲ್ವಾ ಅಂತ ಹೇಳಿ.
ಕದ್ಬಿಟ್ಟು ಪುಡಿ ಪುಡಿ ಮಾಡಿರೋರು ಇದ್ದಾರೆ, ಬಟ್ ಸದ್ಯಕ್ಕೆ ಹಾಂ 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 ಆಗಿದೆ, ಬಟ್ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ.
ಬ್ರೇಕಪ್ಗಳಾಗಿದ್ದಾವೆ.
ಯಾ,
ನಾವು ಮೊನ್ನೆ ಶಿಶಿರ್ ಹತ್ರ ಕೇಳ್ತಾ ಇದ್ವಿ, ತುಂಬಾ ಜನ ನಿಮ್ಗೂ ಅವ್ರದ್ದು ಫ್ಯಾನ್ಸ್ ಪೇಜ್ಗೆಲ್ಲ ಕ್ರಿಯೇಟ್ ಆಗಿದೆ, ಮದುವೆ ಆಗ್ಬಿಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹಾಂ, ಯಾ,
ಆ ಪ್ರಶ್ನೆ ಕೇಳಿದ್ವಿ, ಮುಂದೊಂದಿನ ಮದುವೆ ಆಗ್ತೀರಾ ನೀವು ಅಂತ ಹೇಳಿ. ಅಯ್ಯೋಯ್ಯೋ ಇಲ್ಲ ನಮ್ಮ ಮಚ್ಚ ಅವರು ಅಂತ ಹೇಳ್ಬಿಟ್ಟು ಹೋದ್ರು.
ಹೌದು ಹೌದು.
ನಿಮ್ಮಿಬ್ಬರ ನಡುವಿನ ಬಾಂಡಿಂಗ್ ಬಗ್ಗೆ ಹೇಳಿ. ತುಂಬಾ ಭಾವುಕರಾದ್ರಿ, ತುಂಬಾ ಕಣ್ಣೀರು ಹಾಕಿದ್ರು ಅವರು ಹೊರ ಬಂದ ಸಂದರ್ಭದಲ್ಲಿ.
ಹ್ಞೂ
ಶಿಶಿರ್ ಬಗ್ಗೆ ಹೇಳೋದಾದ್ರೆ?
ಸೊ ಶಿಶಿರ್ ಶಿಶಿರ್ ಅವ್ರ ಜೊತೆಗೆ ನಾನೊಂದು ಸಿನಿಮಾ ಮಾಡಿರ್ತೀನಿ.
ಹ್ಮ್
ಆಗ ಶಿಶಿರ್ ಅವರು ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಮೀಟ್ ಆಗಿರ್ತಾರೆ, ಅಪ್ಪ ಅಮ್ಮನ ಮೀಟ್ ಆಗಿರ್ತಾರೆ.
ಹ್ಮ್
ನಾವು ಆ್ಯಕ್ಚುಲಿ ಒಟ್ಟಿಗೆ ಶೂಟಿಂಗ್ ಟೈಮಲ್ಲಿ ಒಟ್ಟಿಗೆ ಊಟಕ್ಕೂ ಹೋಗಿರ್ತೀವಿ ಆಚೆ.
ಹ್ಮ್
ಸೊ ಆವತ್ತು ಹೇಗಿದ್ರು ಅವರು, I think seventeen two thousand ಸೆವೆಂಟೀನಲ್ಲಿ ಆವತ್ತು ಇದ್ದ ವ್ಯಕ್ತಿತ್ವ ಶಿಶಿರ್, ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂಥ ಶಿಶಿರ್ ಏನೂ ವ್ಯತ್ಯಾಸ ಇಲ್ಲ, ಹಾಗೇ ಇದ್ದಾರೆ.
ಹ್ಮ್ ಹಂಗೆ ಇದೆ. ಹೌದು.
ಅದು ತುಂಬ ರೇರ್, ತುಂಬ ರೇರ್.
ಹ್ಮ್
ಎಕ್ಸ್ಪೆಷಲಿ ಬಿಗ್ ಬಾಸ್ ಮನೆ ಒಳಗಡೆ ನಿಮ್ಮ ಪರ್ಸ್ನಾಲಿಟೀಸ್ ಹೆಂಗಂದ್ರೆ ಹಂಗೆ ಚೇಂಜ್ ಮಾಡ್ಕೊಳ್ಳೋರು ಸಿಗ್ತಾರೆ.
ಹ್ಮ್
ಬಟ್ ಒಂದು ಬ್ಯೂಟಿಫುಲ್ ವ್ಯಕ್ತಿತ್ವ ಶಿಶಿರ್ ಅವ್ರದ್ದು, ಎಲ್ಲೂ ಚೇಂಜ್ ಆಗಿಲ್ಲ, ಎಲ್ಲೂ ಬದಲಾಗಿಲ್ಲ, ಯಾರಿಗೋಸ್ಕರನೂ ಬದಲಾಗಿಲ್ಲ.
ಹ್ಮ್
ಎಂಥ ಸಿಚುವೇಶನ್ನೇ ಬರಲಿ ಯಾರ ಮನಸ್ಸನ್ನು ನೋವಿಸಿಲ್ಲ ಅವರು, ಅನ್ನೆಸೆಸರಿಯಾಗಿ ನೋವಿಸಿಲ್ಲ.
ಹ್ಮ್
ಎಲ್ಲೆಲ್ಲಿ ನನಗೋಸ್ಕರ ಅವರು ತುಂಬ ಸ್ಟ್ಯಾಂಡ್ಸ್ನ ತೊಗೊಂಡಿದ್ದಾರೆ, ಸರಿ ಅನ್ಸಿದ್ರೆ ಅವರು ಸ್ಟ್ಯಾಂಡ್ನ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ತುಂಬ ಒಳ್ಳೆ ವ್ಯಕ್ತಿ ಆ್ಯಂಡ್ ತುಂಬ ರೇರ್ ಆ ಥರ ವ್ಯಕ್ತಿತ್ವ.
ಹ್ಮ್
ಆ್ಯಂಡ್ I am very proud ಅಂಥ ಒಂದು ವ್ಯಕ್ತಿತ್ವ ನನಗೆ ತುಂಬ ಕ್ಲೋಸ್ ಫ್ರೆಂಡಾಗಿ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು.
ಹ್ಮ್
And he's he's my best friend, ಮಚ್ಚ, ನನ್ನ ಮಚ್ಚ.
ಸೂಪರ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.